ಹಿಡ್ದತ್ರಿ ಫ್ರೆಂಡ್ಸ್. ಅದಕ್ಕೆ ನೋಡ್ರಿ ಇಲ್ಲಿ ತುಳಸಿ, ಶುಂಟಿ ಮತ್ತು ಬೆಳ್ಳುಳ್ಳಿ ಕುಟ್ಕೊಂಡಿದ್ದೀನಿ ರೀ. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಒಂದು ತಟಕ್ಕೆ ಅರ್ಶಿಣ ಹಾಕಿ, ಅಪ್ಪು ಅರ್ಶಿಣ ಪುಡಿತಾ ಅಷ್ಟು ಬೆಲ್ಲ ಹಾಕೋತೀನಿ. ಇದಕ್ಕೆ ಗ್ಯಾಸ್ ಚಾಲು ಮಾಡೇನಿ ನೋಡ್ರಿ. ಇಲ್ಲಿ ಶುಂಟಿ, ಬೆಳ್ಳುಳ್ಳಿ ಮತ್ತು ತುಳಸಿ ಮತ್ತು ಬೆಲ್ಲ, ಇದಕ್ಕೊಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಗದ್ದ ಗದ ಕುದಿಸಿ ಕುಡಿದ್ರಿಂದ ಇದು ಗಂಟ್ಲೆಲ್ಲ ಕ್ಲಿಯರ್ ಆಗ್ತದೆ ರೀ. ಜೀವನಗ ಕೆಮ್ಮು ಬಂದತ್ತ, ಅದ್ರ ಸಲುವಾಗಿ ಶುಂಠಿ ಕಷಾಯ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಇಟ್ಟು ಅರ್ಶಿಣ ಪುಡಿ ಹಾಕಿನಿ. ಶುಂಠಿ ಕಷಾಯ ಕುದ್ಲಿಕತ್ತದ ನೋಡ್ರಿ. ಹಿಂಗೆ ಗದ ಗದ ಬಸ್ನಾಗಿ ಮಸ್ತಾಗಿ ಕುದ್ದದ. ಅದು ಈಗ ಸೋಸ್ ಕೊಡ್ತೀನಿ ನೋಡ್ರಿ ನಮ್ಮ ಜೀವನ್ಗ. ಇಲ್ಲಿ ಬಟ್ಲ ಇಟ್ಕೊಂಡಿನಿ. ಈಗ ಶುಂಠಿ ಕಷಾಯ ಕುದ್ದದ. ನಮ್ಮ ಜೀವನ ವೇಟ್ ಮಾಡ್ಲತ್ತನ, ಕೈಲಿಗತ್ತನ ಶುಂಠಿ ಕಷಾಯ ಕುಡಿಕಲಾಗ. ಈಗ ನೋಡ್ರಿ ಇದ್ರಾಗ ಸೋಸ್ಕೊಂಡ್ಬಿಡ್ತೀನಿ ನೋಡಿ. ಈಗ ಮಸ್ತ್ನಾಗಿ ಶುಂಠಿ ಕಷಾಯ ರೆಡಿ ಆಗ್ಯದ ನೋಡ್ರಿ. ಎಷ್ಟು ಮಸ್ತಾಗಿ ಸೂಪರಾಗಿ ಶುಂಠಿ ಕಷಾಯ ರೆಡಿ ಆಗ್ಯದ. ಇಂಥದ್ದು ಕುಡಿದು ಬಿಟ್ರೆ ಗಂಟ್ಲೆಲ್ಲ ಹಗರೇ ಆಗಿಬಿಡ್ತದೆ ನೋಡ್ರಿ. ನೋಡ್ರಿ ಮೆಣ್ಸಿನ್ಕಾಯಿ ಹುರ್ಕೊಳತ್ತಿದ ಪಾಲಕ್ ಮಾಡ್ತೀನಿ ರೀ ಸಬ್. ನೋಡ್ರಿ ಪಾಲಕ್ ಹುರ್ಕೊಂಡು ಇಟ್ಕೊಂಡಿನಿ. ಪಾಲಕ ಮೆಣ್ಸಿನ್ಕಾಯಿ ಹಾಕಿ ಬೆಳ್ಳುಳ್ಳಿ ಹಾಕಿ ಈಗ ಫ್ರೈ ಮಾಡ್ಕೊತೀನಿ ರೀ. ಪಾಲಕ್ ಪಲ್ಯ ಮಾಡ್ತೀನಿ ರೀ. ಉದರ ಹೋಗಿರ್ ಮನೆ.
ನಂಗ ಯಾಕ ಮತ್ತ ಕುಡ್ದಿಲ್ಲ.
ಹುರ್ಕೊಂಡಿನಿ ಈಗ ಬೆಳ್ಳುಳ್ಳಿ ಉಪ್ಪು ಹಾಕಿ ಕುಟ್ಕೊಂಡು ಈಗ ಪಾಲಕ್ ಪಾಣೆ ಹೊಡ್ತೀನಿ ನೋಡ್ರಿ ಫ್ರೆಂಡ್ಸ.
ಬರೀ ಎಳ್ನೀರು ಇದ್ದು ಇದಕ್ಕೆ.
ಇದಕ್ಕೆ ಎಳ್ನೀರ, ಇದು ಕೊಬ್ಬರಿ.
ಕೊಬ್ಬರಿ.
ಎಳ್ನೀರಲ್ಲಿ ಖಾಲಿ ಮಾಡಿರಿ.
ಇಲ್ಲ.
ಕುಡಿದ್ರಿ?
ಕುಡಿ ಕುಡಿ.
ಹಾಸ್ಕೋಬೇಕಂತ ಹೇಳಿ ಕಡಾಯಿ ಇಟ್ಕೊಂಡಿನಿ. ಅದಕ್ಕೆ ಬೆಳ್ಳುಳ್ಳಿ ಹಾಕೊಂಡಿನಿ. ಅದಕ್ಕೆ ಎಣ್ಣೆ ಹಾಕೊಂಡು ನೋಡ್ರಿ ಬೆಳ್ಳುಳ್ಳಿ ಹಾಕೊಂಡಿನಿ ಎಣ್ಣೆಗೆ. ಏನು ಹಾಕೋದು?
ಇದು ನಿನ್ನೆ ಚೈನ.
ನಾನು ಬರ್ಲಪ್ಪ ಆಗೋದು ನೋಡ್ರಿ. ಎಣ್ಣೆ ಒಳಗೆ ಬೆಳ್ಳುಳ್ಳಿ ಎಲ್ಲ ಫ್ರೈ ಎಲ್ಲಕತ್ತದ. ಇದಕ್ಕೆ ಒಂಚೂರು ಹಸಿ ಚಟ್ನಿ ಹಾಕೊಂಡ್ಬಿಡೋಣ ಈಗ.
ನೀರು ಕಾಸಿಟ್ಟ ನೋಡು.
ಥಲ್ಲಿ ಹಾಕೊಂಡ್ಬಿಡ್ತೀನಿ ನೋಡ್ರಿ ಇದಕ್ಕೆ. ಕಿರ್ಸಲ್ ಅಂತ ಪಾಲಕ ಮಿಕ್ಸ್ ಅದ ಇಲ್ಲಿ. ಚಂದಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಬಿಡಮ್ರಿ ಈಗ.
ಅಯ್ಯೋ ನಂಗೆ.
ಯಾನು?
ಎಣ್ಣೆ ಒಳಗೆ ಈ ಥರ ಚೆಂದಾಗಿ ಫ್ರೈ ಮಾಡ್ಕೊಂಡೀನಿ ನೋಡ್ರಿ. ಹಂಗಾರೆ ಕುಟ್ಟಾಗ ಹಾಕೊಂಡ್ಬಿಡ್ತೀನಿ ನೋಡ್ರಿ.
ಈ ಸತಿ ಖಾರ ಫಾಲೋ ನೋಡು.
ನೋಡ್ರಿ, ಪಾಲಕ್ ಪಲ್ಯದು ಪಲ್ಯ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ
ಮನಗಂಡ ಬೇಡ.
ಅಂದ್ರೆ ಎಷ್ಟು ಬಡ್ದಾಡ್ತದ ತಿನ್ಲಾಕ.
ಅಲ್ಲಿ ಬಂದಾನ ಅಂತ ಹೇಳ ಅಕ್ಕ ಹಸಿದಿ.
ಹೋಗಿರ್ಬೇಕು, ಮತ್ತೆಲ್ಲ ಹೋಗ್ತಾನ ಮನೆ ಬಿಟ್ಟು.
ಮತ್ತು ಅಲ್ಲಿ ಇಲ್ಲಿ ಏನ್ರಿ ವಸ್ತಿ ಒಕ್ಕೊತ್ತಾಗ
ಕರಿಮೆ ಇರ್ತದ ಹೆಚ್ಚು.
ಮತ್ತು ಅದಕ್ಕೆ ಬಂದಾನ 2-3 ದಿನ ಇಲ್ಲೇ ಒಂದು 2 ದಿನ ಕೊಂಡ್ರು ನಾವು ಕೊಂಡ್ರು
ಏನು ಅಂತ ಮ್ಯಾಲೆ ಕೂತ್ಯಾ?
ಸಂಜೆ ಕರೆ. ಆ ಕಡೆ ಹೋಗಲ್ದು ಹೊಳ್ಳಿ ಪುಸ್ತಕ ಖರೆ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ನಿನ್ನೆ ತವ್ರ ಮನೆ ಹೊಲಕ್ಕೆ ಹೋಗಿದ್ದೆ ರೀ. ನೋಡ್ರಿ, ಗೋಳಿ ಪಲ್ಯ ತಂದೀನಿ. ಮಮ್ಮಿ ಎಲ್ಲ ಸೋಸಿ ಚಂದಾಗಿ ನೀಟಾಗಿ ತೊಳೆದಿಟ್ಟಾರ. ಈಗ ಇದರದ್ದೇ ಪಲ್ಯ ಮಾಡ್ತೀನಿ ನೋಡ್ರಿ. ಇದ್ರದ್ದೇನು ಪಲ್ಯ ಭಾಳ ಕಷ್ಟ ಇಲ್ಲ. ಬೆಳ್ಳುಳ್ಳಿ, ಉಪ್ಪು, ಖಾರ ಇಷ್ಟು ಹಾಕಿದ್ರೆ ಮಸ್ತಾಗಿ ಗೋಳಿ ಪಲ್ಯ ರೆಡಿ ಆಗಿಬಿಡ್ತದ್ರಿ ಇದು. ಬರ್ರಿ ಮಾಡೋಣ. ಈಗ ಬೆಳ್ಳುಳ್ಳಿ ಸುಲ್ದಿಟ್ಕೊಂಡಿನಿ, ಜಜ್ಜಿತೀನಿ ರೀ. ಈಗ ನುಕ್ಕೊಂಡಿನಿ. ಇವತ್ತೆಲ್ಲ ನೆನಿತಾವ, ಸಂಜೆಗೆ ಮೊಳಕೆ ಹಾಕಿಡೋಣ್ರಿ. ಮೊಳಕೆ ಕಾಳು 10 ರೂಪಾಯಿ ಕೊಡ್ತಂದ್ರೆ ಭಾಳ ಮೊಳಕೆ ಬರ್ತಾವೆ. ನಮ್ಮ ಮನೆಯಲ್ಲಿ ಪಾರ್ ಬರ್ತಾವೆ, ಚಂದಾಗಿ ಉಸುಳಿ ಮಾಡ್ಕೋಬೋದು. ಮನೆ ಈ ಥರ ಮೊಳಕೆ ಕಾಳು ಹಾಕೋಬೇಕು
ಏ ನಾಯಿ ನಾಯಿ ಗುಡಿ ಏ ಸೋನು
ಬಂದಿತ್ತು.
ಮಾಡ್ಲಕ್ಕ ನೋಡ್ರಿ.
ಸಣ್ಣನೇ ಎಲ್ಲ ಒಳಗ.
ನೋಡ್ರಿ ಫ್ರೆಂಡ್ಸ, ಗೋಳಿ ಪಲ್ಯ ಮಾಡ್ಲಕ್ಕ ಇಲ್ಲಿ ಎಣ್ಣೆಯಾಗ ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ನೀನೆ ಚೇಂಜ್ ಮಾಡಿ ಎಲ್ಲ. ಗೋಳಿ ಪಲ್ಯ ಹಿಂಗೆ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಫ್ರೈ ಮಾಡ್ಕೋಬೇಕು. ಭಾಳ ಥರ ಬಿಟ್ಟು ಒಂಚೂರು ಉಪ್ಪು ಖಾರ ಹಚ್ಬಿಟ್ರಾಯ್ತು, ಗೋಳಿ ಪಲ್ಯ ರೆಡಿ ಆಗಿಬಿಡ್ತದೆ ನೋಡ್ರಿ. ಬ್ಯಾಸ್ಗಿಗೆ ಹೀಟ್ ಇದ್ದವರು ತಂಪು ಇರ್ತದ, ಈ ಥರ ಗೋಳಿ ಪಲ್ಯ ಮಾಡ್ಕೊಂಡು ಊಟ ಮಾಡ್ಬೋದು ರೀ.
ಸ್ವಲ್ಪ ಈ ಸ್ವಲ್ಪ ಇಲ್ಲ, ಇದು ಅದೇ ಬಿಡಲ್ಲ.
ಅವ್ರದೇನು ಪಂತಿಲ್ಲ.
ನಂಗೂ ಕೂಡ.
ಹ್ಞೂ, ಕೊಡ್ತದ. ಹ್ಞೂ.
ಮಮ್ಮಿ ಕೊಡು. ಮಮ್ಮಿ ಎತ್ತ.
.